ಅಪಾಯದ ಅಂಚಿನಲ್ಲಿ ತೂಗಾಡುತ್ತಿರುವ ವಿದ್ಯುತ್ ತಂತಿ, ಯಮನ ಸ್ವರೂಪಿಯಾಗಿ ರಸ್ತೆಯಲ್ಲಿ ಕಾದು ಕುಳಿತಿರುವ ವಿದ್ಯುತ್ ತಂತಿ. ದೊಡ್ಡ ದೊಡ್ಡ ವಾಹನಗಳು ಬಂದರೆ ಮುಗಿತು, ರಸ್ತೆಯ ಮಧ್ಯದಲ್ಲಿ ಅನಾಹುತಕ್ಕೆ ಆಹ್ವಾನ ನೀಡುತ್ತಿರುವ ವಿದ್ಯುತ್ ತಂತಿಗಳು ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು. ಹೌದು, ಹುಣಸೂರು ನಗರದ ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ ಅರಸು ಅವರ ಪುತ್ಥಳಿಯ ಹಿಂಭಾಗ ಇರುವ ಶಿವ ವೇಬ್ರಿಡ್ಜ್ ಟೊಯೋಟಾ ಶೋರೂಮ್ ಬಳಿ ವಿದ್ಯುತ್ ತಂತಿಗಳು ನೇತಾಡುತ್ತಿದ್ದು, ಯಾರೂ ಕೂಡ ಸರಿಪಡಿಸುವ ಕೆಲಸಕ್ಕೆ ಕೈ ಹಾಕಿಲ್ಲ. ಈಗಾಗಲೇ ಹಲವು ದೊಡ್ಡ ವಾಹನಗಳಿಗೆ ವಿದ್ಯುತ್ ತಂತಿ ಸ್ಪರ್ಶಿಸಿ ಕೂದಲೆಳೆಯುವ ಅಂತರದಲ್ಲಿ ಅನಾಹುತ ತಪ್ಪಿದೆ. ಇದರ ಬಗ್ಗೆ ಅಕ್ಕಪಕ್ಕದಲ್ಲಿರುವ ಅಂಗಡಿಯವರು ಲೈನ್ಮ್ಯಾನ್ಗಳಿಗೆ ಮಾಹಿತಿ ನೀಡಿದರೂ ಕೂಡ ಕ್ಯಾರೆ ಎನ್ನುತ್ತಿಲ್ಲ. ಮೈಸೂರು, ಮಡಿಕೇರಿ, ಗೋಣಿಕೊಪ್ಪ, ಮಂಗಳೂರು ಮಾರ್ಗವಾಗಿ ಪ್ರತಿನಿತ್ಯ ಭಾರಿ ಭಾರಿ ದೊಡ್ಡ ವಾಹನಗಳು ಓಡಾಡುತ್ತವೆ. ಇದನ್ನು ಸರಿಪಡಿಸಿ ಎಂದು ಸ್ಥಳೀಯರು ಮಾಹಿತಿ ನೀಡಿದ್ದು ಯಾವುದೇ ಪ್ರಯೋಜನವಾಗಿಲ್ಲ. ಈಗಲಾದರೂ ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನಹರಿಸಿ ಸರಿಪಡಿಸಿ ಮುಂದೆ ನಡೆಯುವ ದೊಡ್ಡ ಅನಾಹುತವನ್ನು ತಪ್ಪಿಸಬೇಕಾಗಿದೆ.